Praise the Lord. Praise the Lord. ಪ್ರಭು ಯೇಸುವಿನಲ್ಲಿ ನನ್ನ ಪ್ರಿಯ ಸಹೋದರ ಸಹೋದರಿಯರೇ, ದೇವರ ಮಕ್ಕಳೇ, ದೇವರ ಪ್ರೀತಿಯ ಸುಂದರವಾದ ಈ ಸೃಷ್ಟಿಯಲ್ಲಿ ಈ ಬೆಳಗಿನ ಜಾವದಲ್ಲಿ ನಾವು ಪ್ರಭುವನ್ನ ಆರಾಧಿಸುತ್ತಾ, ಸ್ತುತಿಸುತ್ತಾ, ಮಹಿಮೆ ಪಡಿಸುವಂತಹ ಗಳಿಗೆಯಾಗಿದೆ. ಪ್ರಿಯರೇ, ನಮ್ಮ ಜೀವನವು ದೇವರಿಂದ ನಮಗೆ ಆಯ್ಕೆಯಾಗಿ ಸಿಕ್ಕಿದಂತಹ ಜೀವನ. ನಮ್ಮ ಜೀವನವು ನಮಗೆ ದೈವ ಕೊಡುಗೆ. ದೈವ ಕೊಡುಗೆ ಎಂಬುದು ದೇವರ ಪ್ರಸನ್ನತೆಯಿಂದ ನಮಗೆ ಸಿಕ್ಕುವಂಥದ್ದು. ಈ ನಮ್ಮ ಬಾಳು ಅತಿ ಸುಂದರ. ಈ ಬಾಳಿನಲ್ಲಿ ಹಗಲಿರುಳು ನಾವು ನಮ್ಮ ಕುಟುಂಬವನ್ನು ಸ್ಮರಿಸುತ್ತೇವೆ, ನಮಗೆ ಬೇಕಾದವರನ್ನು ಸ್ಮರಿಸುತ್ತೇವೆ, ಅಥವಾ ನಮ್ಮ ಮಿತ್ರರನ್ನು ಸ್ಮರಿಸುತ್ತೇವೆ, ನಮ್ಮ ಮನೆಯನ್ನು ಸಹ ಸ್ಮರಿಸುತ್ತೇವೆ, ನಮ್ಮ ಮಕ್ಕಳನ್ನು ಸ್ಮರಿಸುತ್ತೇವೆ. ಕಾರಣ, ನಾವು ಕುಟುಂಬದಲ್ಲಿ ಒಂದಾಗಿದ್ದೇವೆ. ತಂದೆ ಇಲ್ಲದೆ ತಾಯಿಗೆ ಇರಲು ಅಸಾಧ್ಯ, ತಾಯಿ ಇಲ್ಲದೆ ತಂದೆಗೆ ಇರಲು ಅಸಾಧ್ಯ, ಮಕ್ಕಳಿಲ್ಲದೆ ತಂದೆಗೆ, ಮಕ್ಕಳಿಲ್ಲದೆ ಹೆತ್ತವರಿಗೆ, ಹೆತ್ತವರಿಲ್ಲದೆ ಮಕ್ಕಳಿಗೆ ಇರಲು ಅಸಾಧ್ಯ. ಕಾರಣ, ಕುಟುಂಬವು ದೇವರಿಂದ ನಮಗೆ ಸಿಕ್ಕಿದಂತ ಒಂದು ಕೊಡುಗೆಯಾಗಿದೆ. ಪ್ರಿಯರೇ, ನಮ್ಮ ಬಾಳಿನ ಈ ಜೀವಿತ ಪಯಣದಲ್ಲಿ ನಾವು ಇಂದು ಈ ಬೆಳಗಿನ ಜಾವದಲ್ಲಿ ಚಿಂತಿಸುತ್ತಾ ಇದ್ದೇವೆ. ಈ ಬೆಳಗಿನ ಜಾವದ ಚಿಂತನೆ ಎಷ್ಟು ಅಮೋಘವಾದದ್ದು ಎಂಬುದನ್ನು ನಾವು ಮನಗಾಣಬೇಕು. ಪ್ರತಿದಿನ ದೇವರ ಸಾನ್ನಿಧ್ಯದಲ್ಲಿ ನಾವು ಕುಳಿತು ಪ್ರಾರ್ಥಿಸುತ್ತೇವೆ. ಬೆಳಗಾಗಬಹುದು, ಮಧ್ಯಾಹ್ನ ಆಗಬಹುದು, ಸಂಜೆ ಆಗಬಹುದು, ರಾತ್ರಿ ಆಗಬಹುದು, ಅಥವಾ ನಮಗೆ ದೇವರ ನೆನಪು ಬರುವಾಗಲೆಲ್ಲ ನಾವು ದೇವರ ನಾಮಸ್ಮರಣೆಯನ್ನು ಮಾಡಬಹುದು, ಮಾಡುತ್ತೇವೆ. ನೋಡಿ, ದಾನಿಯೇಲನನ್ನು ನಾವು ನೋಡುವಾಗ ದಾನಿಯೇಲನು ದಿನಕ್ಕೆ ಮೂರಾವರ್ತಿ ಕಿಟಿಕಿಯ ಬಾಗಿಲನ್ನು ತೆರೆದು ದೇವರನ್ನು ಆರಾಧಿಸುತ್ತಾ ಇದ್ದ. ದಾವೀದ 5 ಬಾರಿ ದೇವರನ್ನು ಆರಾಧಿಸುತ್ತಾ ಇದ್ದ ಎಂಬುದು ದೇವರ ವಾಕ್ಯದಲ್ಲಿ ಲಿಖಿತವಾಗಿದೆ. ಪ್ರಿಯ, ಅದು ಕೇವಲ ಬರೆದಿರತಕ್ಕಂತಹ 3, 5 ಎಂಬುದಾಗಿ ಇಲ್ಲ. ಆದರೆ ದೇವರನ್ನ ವಿಶ್ವಾಸಿಸುವಂತಹ, ದೇವರಲ್ಲಿ ಹಂಬಲವಿರುವಂತಹ ವ್ಯಕ್ತಿಯು ಸದಾಕಾಲ ಪ್ರತಿ ಕ್ಷಣದಲ್ಲಿ ನೋವು ಬರಲಿ, ಸಂತೋಷ ಬರಲಿ, ದುಃಖ ಬರಲಿ, ವೇದನೆ ಬರಲಿ, ಅವನು ದೇವರನ್ನು ಸ್ಮರಿಸುತ್ತಾನೆ, ದೇವರೊಂದಿಗೆ ಪ್ರಾರ್ಥಿಸುತ್ತಾನೆ. ಕಾರಣ, ಅವನ ಬಿನ್ನಹಗಳನ್ನು ದೇವರಲ್ಲಿ ಸಮರ್ಪಿಸಿಕೊಳ್ಳುತ್ತಾನೆ, ತನ್ನ ಅವಶ್ಯಕತೆಗಳನ್ನು ಸಮರ್ಪಿಸಿಕೊಳ್ಳುತ್ತಾನೆ, ತನ್ನ ಕೊರಗನ್ನ ಸಮರ್ಪಿಸಿಕೊಳ್ಳುತ್ತಾನೆ, ತನ್ನ ವೇದನೆಗಳನ್ನು ಸಮರ್ಪಿಸಿಕೊಳ್ಳುತ್ತಾನೆ, ತನ್ನ ಕಣ್ಣೀರನ್ನು ಸಮರ್ಪಿಸಿಕೊಳ್ಳುತ್ತಾನೆ. ಹೀಗೆ ಅನೇಕ ವಿಧವಾದಂತಹ ಅವಶ್ಯಕತೆಗಳನ್ನ ದೇವರ ಮುಂದೆ ಅವನು ಹಂಚಿಕೊಳ್ಳುತ್ತಾನೆ. ಕಾರಣ, ಅವನ ಹೃದಯದಲ್ಲಿ ನನಗೆ ಎಲ್ಲವೂ ದೇವರೇ, ನನಗೆ ಸರ್ವಸ್ವವೂ ದೇವರೇ, ಯಾವ ಮನುಷ್ಯನಿಗಿಂತ ಹೆಚ್ಚಾಗಿ ದೇವರೇ ನನಗೆ ಸರ್ವಸ್ವ ಎಂಬುವಂಥ ವಿಶ್ವಾಸದಲ್ಲಿ ಒಬ್ಬ ವಿಶ್ವಾಸಿಯು ದೇವರಲ್ಲಿ ಮೊರೆ ಹೋಗುತ್ತಾನೆ. ನೋಡಿ, ನಾವು ಸಹ ಬೆಳಗಿನ ಜಾವದಲ್ಲಿ ಬಲಿಪೂಜೆಗೆ ಹೋಗ್ತೇವೆ, ಅಥವಾ ವೈಯಕ್ತಿಕ ಪ್ರಾರ್ಥನೆಯಲ್ಲಿ ಒಂದಾಗ್ತೇವೆ, ಸಂಜೆ ಬಲಿಪೂಜೆಗೆ ಹೋಗ್ತೇವೆ, ಅಥವಾ ಆರಾಧನೆಗೆ ಹೋಗ್ತೇವೆ, ಜಪಸರ ಮಾಡ್ತೇವೆ, ಸ್ತುತಿ ಮಾಡ್ತೇವೆ, ಅಥವಾ ದೇವರ ವಾಕ್ಯಗಳನ್ನು ಕೇಳ್ತೇವೆ, ಧ್ಯಾನಿಸ್ತೇವೆ. ಇದೆಲ್ಲವೂ ದೇವರನ್ನ ನಾಮಸ್ಮರಣೆ ಮಾಡುವಂಥದ್ದು. ಇಲ್ಲಿ ತ್ರಿಕಾಲದಲ್ಲೂ ಗೋಗರೆದು ಪ್ರಾರ್ಥಿಸುವಂತಹ ಒಂದು ಸನ್ನಿವೇಶವನ್ನು ನಾವು ನೋಡುತ್ತೇವೆ. ಇಲ್ಲಿ ಕೀರ್ತನೆಗಾರ 55ನೇ ಅಧ್ಯಾಯ 17ನೇ ವಾಕ್ಯದಲ್ಲಿ ಹೇಳುತ್ತಾನೆ, ತ್ರಿಕಾಲದಳು ಗೋಗರೆದು ಯಾಚಿಸುವೆನು. ಮೂರು ಸಮಯದಲ್ಲೂ, ತ್ರಿಕಾಲದಲ್ಲೂ ಅಂದರೆ ಇಲ್ಲಿ ಮೂರು ಕಾಲಗಳಲ್ಲಿಯೂ, ಬೆಳಗಿನ ಜಾವದಲ್ಲಿಯೂ, ಮಧ್ಯಾಹ್ನದಲ್ಲಿಯೂ, ರಾತ್ರಿಯಲ್ಲಿಯೂ, ಹೀಗೆ ಮೂರು ಕಾಲಗಳಲ್ಲಿಯೂ. ಈಗ ನೋಡಿ, ನಮ್ಮ ಮುಸ್ಲಿಂ ಸಹೋದರನ ನಾವು ನೋಡುವುದಾದರೆ ಅವರೇನು ಮಾಡುತ್ತಾರೆ? ಬೆಳಗಿನ ಜಾವದಲ್ಲಿ 5 ಗಂಟೆಗೆ, ಮತ್ತೆ ತಿರ್ಗಾ ಮಧ್ಯಾಹ್ನ, ಮತ್ತೆ ತಿರ್ಗಾ ಸಂಜೆ, ಮತ್ತೆ ತಿರ್ಗಾ ರಾತ್ರಿ ಯಾಚಿಸುವುದನ್ನು ನಾವು ನೋಡುತ್ತೇವೆ. ಹಿಂದೂ ಸಹೋದರನು ಸಹ ನಾವು ನೋಡುತ್ತೇವೆ. ಅವರು ಸಹ ತಮ್ಮ ವಿಶ್ವಾಸದ ನಿಮಿತ್ತವಾಗಿ ತ್ರಿಕಾಲದಲ್ಲಿ ದೇವರನ್ನ ಅವರು ಪ್ರಾರ್ಥಿಸುವುದನ್ನು ನಾವು ನೋಡುತ್ತೇವೆ. ಋಷಿಮುನಿಗಳನ್ನ, ಸ್ವಾಮೀಜಿಗಳನ್ನ, ಅನೇಕ ಭಕ್ತ ವಿಶ್ವಾಸಿ ಶ್ರೀ ಸಂತ ಪುರುಷರುಗಳನ್ನ ನಾವು ನೋಡುತ್ತೇವೆ. ದೇವರೊಂದಿಗೆ ಒಂದಾಗುವಂತಹ ಒಂದು ಸಮ್ಮಿಲನ, ದೇವರು ಎಂಬುವಂತಹ ಪದಗಳನ್ನ ನಾವು ತಿಳಿದುಕೊಳ್ಳಬೇಕು. ಹೌದು ಪ್ರಿಯ ಸಹೋದರನ ಸಹೋದರ, ಯಾಕೆಂದ್ರೆ ದೇವರು ನಮ್ಮ ಪ್ರಾರ್ಥನೆಗೆ ಕಿವಿಗೊಡುತ್ತಾರೆ. ಓ ನನ್ನ ಸಹೋದರ ಸಹೋದರಿ, ಈ ಬೆಳಗಿನ ಜಾವದಲ್ಲಿ ನೀನು ದೇವರ ಸಾನ್ನಿಧ್ಯದಲ್ಲಿ ಕುಳಿತು ಈ ಚಿಂತನೆಯನ್ನು ಧ್ಯಾನಿಸುತ್ತಾ ಇದ್ದೀಯ. ಹೀಗಿರುವಾಗ ನಿನ್ನ ವಿಶ್ವಾಸ ಎಷ್ಟು ಹಿರಿದು. ನಿನ್ನ ದೇವರನ್ನು ನೀನು ಸಹ ಬೆಳಗ್ಗೆ, ಮಧ್ಯಾಹ್ನ, ಸಂಜೆ, ರಾತ್ರಿ ಅನ್ನದೇ ನಾಮಸ್ಮರಣೆ ಮಾಡುತ್ತೀಯ ಎಂದು ಹೇಳುವುದಾದರೆ ನೀನು ಎಷ್ಟು ಆಶೀರ್ವದಿತಳು ಆಶೀರ್ವದಿತನು ಎಂಬುದನ್ನು ಚಿಂತಿಸಿ ನೋಡು. ಕಾರಣ, ದೇವರ ಆತ್ಮವು ನಿನ್ನಲ್ಲಿ ವಾಸವಾಗಿರುವ ಕಾರಣ ದೇವರ ನಾಮಸ್ಮರಣೆ ಮಾಡಲು ನಿನ್ನ ಹೃದಯವು ತೆರೆಯಲ್ಪಡುತ್ತದೆ, ನಿನ್ನ ತುಟಿಗಳು ತೆರೆಯಲ್ಪಡುತ್ತವೆ. ಈ ಬೆಳಗಿನ ಜಾವದ ಚಿಂತನೆ ನಿನ್ನನ್ನು ಆಶೀರ್ವಾದಕರವಾಗಿ ನಿನಗೆ ಜ್ಞಾನವನ್ನ, ಅರಿವನ್ನ, ವಿವೇಕವನ್ನು ತರುತ್ತದೆ. ಆಧ್ಯಾತ್ಮಿಕತೆಯಲ್ಲಿ ನಿನ್ನನ್ನು ಬಲಪಡಿಸುತ್ತದೆ. ಕೌಟುಂಬಿಕ ಜೀವಿತದಲ್ಲಿ ನಿನಗೆ ನಿಜವಾದ ವಿವೇಕವನ್ನು ಕೊಡುತ್ತದೆ. ಪ್ರಾಪಂಚಿಕ ಜೀವಿತದ ಅನುಭವಗಳನ್ನ ಅರಿತುಕೊಳ್ಳಲು ಈ ಚಿಂತನೆ ನಿನ್ನ ಜೀವನಕ್ಕೆ ಒಂದು ಸುಂದರವಾದಂತಹ ಒಂದು ಹೆಜ್ಜೆಯಾಗಿದೆ. ಹೌದು ನನ್ನ ಸಹೋದರ ಸಹೋದರಿ, ತ್ರಿಕಾಲದಳು ಆ ದೇವರ ಸಾನ್ನಿಧ್ಯದಲ್ಲಿ ಕುಳಿತುಕೊಳ್ಳುವಾಗ, ಆಗ ದಾವೀದನಂತೆ ಹಾಗೂ ನಾವು ಎಸ್ತರಳಂತೆ, ಆ ಸುಜಾನಳಂತೆ, ಹೀಗೆ ಹಲವಾರು ವ್ಯಕ್ತಿಗಳನ್ನ ನಾವು ನೋಡುವಾಗ, ಈ ಹಲವಾರು ವ್ಯಕ್ತಿಗಳ ಅನುಭವಗಳನ್ನು ನಾವು ಧ್ಯಾನಿಸುವಾಗ ನಾವು ಚಿಂತಿಸಬೇಕು, ನಾನು ದೇವರನ್ನು ಎಷ್ಟು ಪ್ರೀತಿಸುತ್ತೇನೆ ಎಂಬುದಾಗಿ. ಪ್ರಿಯ ಸಹೋದರ ಸಹೋದರಿ, ಧ್ಯಾನಿಸು, ನಿನ್ನ ದೇವರನ್ನ ಧ್ಯಾನಿಸು. ನಿನ್ನ ದೇವರಲ್ಲಿ ಭರವಸೆ, ನಿನ್ನ ದೇವರ ಪ್ರೀತಿ ಎಷ್ಟು ಅಚಲವಾದದ್ದು ಎಂಬುದನ್ನು ನೀನು ಅರಿತುಕೊಂಡಿದ್ದೀಯಾ.
ಆ ದೇವರು ನಿನ್ನನ್ನು ಹುಡುಕಿ ಬರುವಂತಹ ದೇವರಾಗಿದ್ದಾರೆ. ಆ ದೇವರು ನಿನ್ನೊಡನೆ ವಾಸ ಮಾಡುವಂತಹ ದೇವರಾಗಿದ್ದಾರೆ. ಆ ದೇವರು ನಿನ್ನನ್ನು ಪ್ರೀತಿಸುವಂತಹ ದೇವರಾಗಿದ್ದಾರೆ. ಆ ಪ್ರೀತಿಸುವ ದೇವರ ಸಾನ್ನಿಧ್ಯ ನೀನಿರುವುದಾದರೆ ಆ ದೇವರು ಎಷ್ಟರ ಮಟ್ಟಿಗೆ ನಿನ್ನನ್ನು ಪ್ರೀತಿಸುತ್ತಾರೆ ಎಂಬುದನ್ನು ಚಿಂತಿಸು. ಆ ದೇವರು ನಿನ್ನ ಎಷ್ಟರ ಮಟ್ಟಿಗೆ ನಿನ್ನನ್ನು ತನ್ನೆಡೆಗೆ ಸೆಳೆದುಕೊಳ್ಳಲು ತನ್ನನ್ನೇ ಸಮರ್ಪಿಸಿಕೊಳ್ಳುತ್ತಾನೆ ಎಂಬುದನ್ನು ಚಿಂತಿಸು. ಓ ನನ್ನ ಸಹೋದರ ಸಹೋದರಿ, ನಿನ್ನ ಜೀವನ ಅತಿ ಅಮೂಲ್ಯ, ನಿನ್ನ ಜೀವನ ಅತಿ ಶ್ರೇಷ್ಠ. ದೇವರು ಕೊಡುವಂತಹ ಒಂದೊಂದು ಕ್ಷಣಗಳು, ದೇವರು ಕೊಡುವಂತಹ ಒಂದೊಂದು ಗಳಿಗೆಗಳು ನಿನ್ನ ಜೀವಿತದಲ್ಲಿ ನಿನಗೆ ಸಮಾಧಾನವನ್ನು ಕೊಡುತ್ತದೆ, ಸಂತೋಷವನ್ನು ಕೊಡುತ್ತದೆ, ನೆಮ್ಮದಿಯನ್ನು ಕೊಡುತ್ತದೆ. ಅದಕ್ಕಾಗಿಯೇ ದೇವರ ಮುಂದೆ ನೀನು ಮತ್ತು ನಾನು ಕುಳಿತುಕೊಳ್ಳುವಂಥದ್ದು, ವಿಶ್ವಾಸಿಗಳೆಲ್ಲರೂ ಕುಳಿತುಕೊಳ್ಳುವಂಥದ್ದು. ಕೀರ್ತನೆಗಾರ 55ನೇ ಅಧ್ಯಾಯದಲ್ಲಿ 17ನೇ ವಾಕ್ಯದಲ್ಲಿ ನುಡಿಯುತ್ತಾನೆ, ತ್ರಿಕಾಲದೊಳು ಗೋಗರೆದು ಯಾಚಿಸುವೆನು, ಎನ್ನಯ ಮೊರೆಗಾತನು ಕಿವಿಗೊಡದಿರನು. ಹೌದು, ದೇವರು ನಿನ್ನ ಮೊರೆಗೆ ಕಿವಿಗೊಡದೇ ಇರುವುದಿಲ್ಲ. ದೇವರು ನಿನ್ನ ಕಣ್ಣೀರಿಗೆ ಕಿವಿಗೊಡದೇ ಇರುವುದಿಲ್ಲ. ದೇವರು ನಿನ್ನ ಅವಶ್ಯಕತೆಗಳಿಗೆ ಕಿವಿಗೊಡದೇ ಇರುವುದಿಲ್ಲ. ದೇವರು ನಿನ್ನನ್ನು ನೋಡುತ್ತಾ ಇದ್ದಾರೆ. ಆಕಾಶದಿಂದ ಬಾಗಿ ನಿನ್ನನ್ನು ದೃಷ್ಟಿಸುತ್ತಾ ಇದ್ದಾರೆ, ನಿನ್ನನ್ನು ಸಮೀಕ್ಷೆ ಮಾಡುತ್ತಾ ಇದ್ದಾರೆ. ನಿನ್ನ ಎಲ್ಲ ಅವಶ್ಯಕತೆಗಳು ನಿನ್ನ ದೇವರಿಗೆ ಗೊತ್ತುಂಟು. ನಿನ್ನ ಎಲ್ಲ ಅವಶ್ಯಕತೆಗಳು ನಿನ್ನ ದೇವರ ಸಾನ್ನಿಧ್ಯದಲ್ಲಿದೆ. ಹೌದು, ಎದ್ದೇಳು ನನ್ನ ಸಹೋದರ ಸಹೋದರಿ, ಪ್ರತಿದಿನವೂ ತ್ರಿಕಾಲದೊಳು 3 ಸಾರಿ 4 ಸಾರಿ, ಹೌದು, ನಿನ್ನ ಪ್ರಭುವನ್ನು ಆರಾಧಿಸಲು, ಸ್ತುತಿಸಲು, ಮಹಿಮೆ ಪಡಿಸಲು ನಿನ್ನ ಹೃದಯವನ್ನು ತೆರೆ. ನಿನಗೆ ಸಮಯ ಸಿಗುವಾಗಲೆಲ್ಲ ನಿನ್ನ ಮನಸ್ಸನ್ನು ನಿನ್ನ ಪ್ರಭುವಿನತ್ತ ತೆರೆ. ನಿನ್ನನ್ನು ನೋಯಿಸಿರಬಹುದು, ದುಃಖಿಸಿರಬಹುದು, ಚಿಂತನೆಗೆ ಒಳಪಡಿಸಿರಬಹುದು, ಇರುವುದೆಲ್ಲ ಕಳೆದುಕೊಂಡಿರಬಹುದು, ಅನಾರೋಗ್ಯವಿರಬಹುದು, ಹೋರಾಟವಿರಬಹುದು, ಜಗಳವಿರಬಹುದು, ನಿನ್ನ ಮೇಲೆ ವೈರಾಗ್ಯಗಳಿರಬಹುದು, ದೂಷಣೆ ನಿಂದನೆಗಳಿರಬಹುದು, ಯಾವುದೇ ವಿಧವಾದಂತಹ ಸಮಸ್ಯೆಗಳು ನಿನ್ನ ಬಾಳಿನಲ್ಲಿರಬಹುದು, ಯಾರೇ ನಿನ್ನನ್ನ ತೆಗಳಿರಬಹುದು, ಅಥವಾ ನಿನ್ನ ಕುಟುಂಬದಲ್ಲಿ ನಿನಗೆ ಸಮಾಧಾನವಿಲ್ಲದೆ ಇರಬಹುದು, ನಿನ್ನನ್ನು ಯಾರು ಅರಿಯದೇ ಇರಬಹುದು. ಚಿಂತಿಸಬೇಡ. ನಿನ್ನ ದೇವರನ್ನ ನೀನು ಯಾಚಿಸುವಾಗ, ನಿನ್ನ ದೇವರನ್ನ ನೀನು ಕೂಗಿ ಕರೆಯುವಾಗ ಆ ದೇವರು ನಿನಗೆ ಸದುತ್ತರವನ್ನು ಕೊಡುವರು. ಹೌದು, ನಿನ್ನ ಮೊರೆಗಾತನು ಕಿವಿಗೊಡುವನು, ತಪ್ಪದೆ ಕಿವಿಗೊಡುವನು. ದುಂದುಗಾರ ಮಗನನ್ನ ಆ ಸ್ವರವನ್ನು ಕೇಳಿ ಕಿವಿಗೊಂಡಂತಹ ದೇವರು ತನಗಿರುವಂತಹ ಆಸ್ತಿನೆಲ್ಲ ತೆಗೆದುಕೊಂಡು ತನ್ನ ತಂದೆಯನ್ನ ದೂಷಿಸುತ್ತಾ, ನಿಂದಿಸುತ್ತಾ, ತಿರಸ್ಕರಿಸುತ್ತಾ, ತನ್ನ ತಂದೆಯೊಡನೆ ಜಗಳವಾಡಿ ಮನೆಯನ್ನು ಬಿಟ್ಟು ಓಡಿ ಹೋದಂತಹ ದುಂದುಗಾರನು ಆ ಹಂದಿಯ ಗೂಡಿನಲ್ಲಿ ಕುಳಿತುಕೊಂಡು ಚಿಂತಿಸಿದನು, ಅಯ್ಯಯ್ಯೋ, ನಾನು ಎಂಥ ತಪ್ಪು ಮಾಡಿದೆ ಎಂಬುದಾಗಿ. ಆ ಹಂದಿಯ ಗೂಡಿನಲ್ಲಿ ಕುಳಿತು ಪ್ರಾರ್ಥಿಸಿದನು ದೇವರಲ್ಲಿ, ದೇವಾ ನಾನು ತಪ್ಪು ಮಾಡಿದೆ, ದೇವಾ ನಾನು ಪಾಪ ಮಾಡಿದೆ. ಅವನಿಗೆ ಮನವರಿಕೆವಾಯಿತು. ಅವನಲ್ಲಿದ್ದಂಥ ಆಸ್ತಿ ಅಂತಸ್ತೆಲ್ಲವನ್ನು ಕಳೆದುಕೊಂಡನು. ಆದರೆ ಅವನ ಹಂದಿಯು ತಿನ್ನುವ ಕಾಳುಗಳನ್ನು ಸಹ ತಿನ್ನಲು ಯತ್ನಿಸಿದನು, ಆದರೆ ಅದು ಸಿಕ್ಕಲಿಲ್ಲ ಎಂಬುದಾಗಿ ವಾಕ್ಯ ಹೇಳುತ್ತದೆ. ಆದರೆ ಆ ಹಂದಿಯ ಗೂಡಿನಲ್ಲಿ ನೋಡಿ, ಸುಖದಲ್ಲಿ ದೇವರನ್ನು ಅರಸಲಿಲ್ಲ, ಕರೆಯಲಿಲ್ಲ. ಸಂತೋಷದಲ್ಲಿ ಮಿತ್ರರೊಡನೆ ಅವನು ಕುಡಿಯುವಾಗ, ತಿನ್ನುವಾಗ, ವ್ಯಭಿಚಾರ ಮಾಡುವಾಗ ಅವನು ದೇವರನ್ನ ಕರೆಯಲಿಲ್ಲ. ಆದರೆ ಹಂದಿಯ ಗೂಡಿಗೆ ಹೋಗುವ ತನಕ, ಹಂದಿಯು ತಿನ್ನುವುದನ್ನು ತಿನ್ನುವ ತನಕ, ಹಂದಿಯು ಮಲಗುವ ಆ ಗೂಡಿನಲ್ಲಿ ಮಲಗುವ ತನಕ ಅವನಿಗೆ ದೇವರ ಚಿಂತೆ ಬರಲಿಲ್ಲ.
ಆದರೆ ಒಂದು ಕಾಲ, ಒಂದು ಕಾಲ ಅವನ ಮುಂದೆ ಬಂತು. ಆ ತ್ರಿಕಾಲ ಅವನ ಮುಂದೆ ಬಂತು. ದೇವರಲ್ಲಿ ಮಂಡಿ ಊರಿದ, ಆ ಹಂದಿಯ ಗೂಡಿಗಳಲ್ಲಿ ಮಂಡಿಯನ್ನು ಊರಿದ, ಪ್ರಾರ್ಥಿಸಿದ, ದೇವಾ, ನನ್ನನ್ನು ಕ್ಷಮಿಸು, ನಾನೇನು ಮಾಡಬೇಕೆಂದು ಗೊತ್ತಿಲ್ಲ, ನನ್ನ ತಂದೆಗೆ ವಿರುದ್ಧವಾಗಿ ನಾನು ಪಾಪ ಮಾಡಿದೆನು, ನನ್ನ ಕುಟುಂಬಕ್ಕೆ ವಿರುದ್ಧವಾಗಿ ಪಾಪ ಮಾಡಿದೆನು, ನಿನ್ನ ಧರ್ಮಶಾಸ್ತ್ರಕ್ಕೆ ವಿರುದ್ಧವಾಗಿ ನಾನು ಪಾಪ ಮಾಡಿದೆನು, ದೇವಾ, ನಾನು ದ್ರೋಹ ಮಾಡಿದೆನು, ನಾನು ಹೇಗೆ ನನ್ನ ತಂದೆಗೆ ಮುಖ ತೋರಿಸುವುದು? ಆದ್ದರಿಂದ ಈಗ ನಿನ್ನ ಮುಂದೆ ನಾನು ಬಂದಿದ್ದೇನೆ, ನೀನು ನನಗೆ ದಾರಿ ತೋರಿಸು, ನೀನು ನನಗೆ ಮಾರ್ಗ ತೋರಿಸು, ನೀನು ನನಗೆ ಏನು ಮಾಡಬೇಕೆಂದು ತಿಳಿಸು ಎಂಬುದಾಗಿ ಆ ದೇವರನ್ನ ಯಾಚಿಸಿದನು ಆ ದುಂದುಗಾರನ ಮಗ. ನೋಡಿ ಆತನ ವಿಶ್ವಾಸ. ಅವನು ಪಾಪಿಯಾಗಿದ್ದರೂ ದೇವರು ಆತನ ಪ್ರಾರ್ಥನೆಯನ್ನು ಕೇಳುತ್ತಾನೆ ಎಂಬುದಾಗಿ ಅರಿವು ಅವನಿಗಾಯಿತು. ಪಶ್ಚಾತ್ತಾಪಕ್ಕೆ ಅವನು ಹೋಗಿ ದೇವರನ್ನು ಕಂಡನು. ದೇವರು ಆತನ ಮೊರೆಗೆ ಕಿವಿಗೊಟ್ಟನು. ಆತನು ತನ್ನ ಮನೆಗೆ ಹೋಗುವುದಕ್ಕೆ ಮುಂಚಿತವಾಗಿಯೂ ತನ್ನ ತಂದೆ ಮುಂಚಿತವಾಗಿಯೇ ತಂದೆ ಅವರಿಗಾಗಿ ಕಾದು ನಿಂತಿರುವುದನ್ನು ಕಂಡನು. ಓಡೋಡಿ ತಂದೆ ಬಂದು ಅವನನ್ನು ಆಲಿಂಗಿಸುವಂತೆ ಅನುಭವಿಸಿದನು. ಇದುವೇ ದೇವರ ಪ್ರೀತಿ ಪ್ರಿಯರೇ. ಆ ದುಂದುಗಾರನ ತಂದೆ ಬೇರೆ ಯಾರು ಅಲ್ಲ, ನಿನ್ನ ದೇವರು, ನಿನ್ನನ್ನು ಪ್ರೀತಿಸುವ ದೇವರು, ನಿನ್ನೊಡನೆ ಇರುವ ದೇವರು, ಇಂದಿಗೂ ಸಹ ನಿನ್ನ ಸ್ವರವನ್ನು ಕೇಳಲು, ನಿನ್ನ ಮೊರೆಯನ್ನು ಕೇಳಲು ಕಾದು ಕುಳಿತಿರುವ ದೇವರು. ಕೀರ್ತನೆ 55ನೇ ಅಧ್ಯಾಯ 17ನೇ ವಾಕ್ಯ, ತ್ರಿಕಾಲದೊಳು ಗೋಗರೆದು ಯಾಚಿಸುವೆನು, ಎನ್ನಯ ಮೊರೆಗಾತನು ಕಿವಿಗೊಡದಿರನು. ಪ್ರಭುವಿನ ವಾಕ್ಯ. ದೇವರಿಗೆ ಕೃತಜ್ಞತೆ ಸಲ್ಲಲಿ. ತ್ರಿಕಾಲದೊಳು ಗೋಗರೆದು ಯಾಚಿಸುವೆನು, ಎನ್ನಯ ಮೊರೆಗಾತನು ಕಿವಿಗೊಡದಿರನು. ಪ್ರಭುವಿನ ವಾಕ್ಯ. ದೇವರಿಗೆ ಕೃತಜ್ಞತೆ ಸಲ್ಲಲಿ. ಅಪ್ಪ ತಂದೆಯೇ, ಸ್ತೋತ್ರ ಸ್ವಾಮಿ. ಈ ಮಕ್ಕಳ ಮೇಲೆ ಕರುಣೆ ತೋರಿರಿ ಸ್ವಾಮಿ. ಈ ಮಕ್ಕಳು ಜೀವಿತದಲ್ಲಿ ಸ್ವಾಮಿ ತ್ರಿಕಾಲದೊಳು ಸಮಯ ಸಿಕ್ಕುವಾಗಲೆಲ್ಲ, ಯಾವ ಸಮಯದಲ್ಲಿಯೂ ಇವರು ನಿನ್ನನ್ನು ಕೂಗುವಾಗ ನೀವು ಮೊರೆಯನ್ನಾಲಿಸುವ ದೇವರಾಗಿದ್ದೀರಿ ಸ್ವಾಮಿ. ಇವರು ಪಶ್ಚಾತ್ತಾಪ ಪಡುವಾಗ, ನಾವು ಪಶ್ಚಾತ್ತಾಪ ಪಡುವಾಗ ನಮ್ಮ ಜೀವಿತದಲ್ಲಿ ಮಹತ್ಕಾರ್ಯಗಳನ್ನು ಮಾಡುವ ದೇವರು ನೀವಾಗಿದ್ದೀರಿ ಸ್ವಾಮಿ. ಕರುಣಿಸಿರಿ ಸ್ವಾಮಿ. ನಮ್ಮ ಮೊರೆಗೆ ನೀವು ಕಿವಿಗೊಡುವುದಿಲ್ಲ ಎಂಬ ವಿಶ್ವಾಸ ಉಂಟು ಸ್ವಾಮಿ. ಯೇಸುವೇ, ಈ ದಿನ ನಿಮ್ಮಲ್ಲಿ ಮೊರೆ ಒಕ್ಕುವಂತಹ, ನಮ್ಮ ಹೃದಯ ಮೊರೆ ಒಕ್ಕುವಂತಹ ಎಲ್ಲವನ್ನ, ಎಲ್ಲ ಪ್ರಾರ್ಥನೆ ಬಿನ್ನಹಗಳನ್ನು ನಿಮ್ಮ ಮುಂದೆ ಇಡುತ್ತೇವೆ ರಾಜ ಸ್ವಾಮಿ. ಏಕಾಂಗಿತನದ ಬದುಕಿನಲ್ಲಿ ಸ್ವಾಮಿ ನಿಮ್ಮನ್ನು ಅರಸಿ ಜೀವಿಸುವ ನಮ್ಮನ್ನು ಅನುಗ್ರಹಿಸಿರಿ ಸ್ವಾಮಿ. ಈ ದಿನ ಮಾಡುವ ಎಲ್ಲ ಕಾರ್ಯಗಳು, ಕೆಲಸಗಳನ್ನು ಆಶೀರ್ವದಿಸಿರಿ. ಈ ಮಕ್ಕಳು ಹೋಗುವ ಪಯಣಗಳನ್ನು ಆಶೀರ್ವದಿಸಿರಿ. ಇವರ ತಂದೆ ತಾಯಿಯನ್ನ, ಒಡ ಹುಟ್ಟಿದವರನ್ನ, ಎತ್ತವರನ್ನ, ಮಕ್ಕಳನ್ನ ಆಶೀರ್ವದಿಸಿರಿ. ಇವರ ಬಂಧುಗಳನ್ನ, ಮಿತ್ರರನ್ನ ಆಶೀರ್ವದಿಸಿರಿ. ಇವರನ್ನು ಪ್ರೀತಿಸುವವರನ್ನ, ದ್ವೇಷಿಸುವವರನ್ನ, ತಿರಸ್ಕರಿಸುವವರನ್ನ, ಇವರಿಗೆ ವಿರುದ್ಧವಾಗಿ ಹೋರಾಟ ಮಾಡುವವರನ್ನ ಆಶೀರ್ವದಿಸಿರಿ. ಇವರಿಗೆ ಕೆಡುಕನ್ನು ಮಾಡಲು ಉದ್ದೇಶಿಸುವವರನ್ನು ಪರಿವರ್ತಿಸಿರಿ. ಇವರಿಗೆ ಶಾಂತಿ ಸಮಾಧಾನವನ್ನು ಕರುಣಿಸಿರಿ. ಈ ಚಿಂತನೆ ಇವರ ಜೀವಿತದಲ್ಲಿ ಒಂದು ಮಹತ್ ಕಾರ್ಯವನ್ನು ಮಾಡುವಂತೆ, ನಿನ್ನ ಹೆಚ್ಚೆಚ್ಚಾಗಿ ಕಂಡುಕೊಳ್ಳುವಂತೆ ಮಾಡಲಿ ಸ್ವಾಮಿ. ನಿಮ್ಮ ಪರಿಶುದ್ಧವಾದ ಉನ್ನತ ಕರಗಳಿಗೆ ಈ ಮಕ್ಕಳನ್ನು ಸಮರ್ಪಿಸಿಕೊಡುತ್ತಾ ಪಿತ, ಸುತ ಮತ್ತು ಪವಿತ್ರ ಆತ್ಮರ ನಾಮದಲ್ಲಿ ಪ್ರಾರ್ಥಿಸಿದ್ದೇನೆ ಜೀವನವುಳ್ಳ ತಂದೆಯೇ. Amen, amen, amen.